ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ಏನು ತಗೊಬರ್ತಾ ಇದ್ದೀನಿ ಅಂದರೆ, ಎಳ್ನೀರಲ್ಲಿ ದೀರ್ಘಕಾಲದ ಕೆಮ್ಮನ್ನು ಹೇಗೆ ವಾಸಿ ಮಾಡ್ಕೊಳೋದು ಅಂದರೆ, ನಿಮ್ಮ ಬಾಡಿ ಹೀಟ್ ಆಗಿಬಿಟ್ಟು ನಿಮಗೆ ಆ ಕೆಮ್ಮು ವಾಸಿನೇ ಆಗ್ತಾ ಇರಲ್ಲ. ಅದನ್ನು ಹೇಗೆ ವಾಸಿ ಮಾಡ್ಕೊಳೋದು ಅಂದರೆ, ನಿಮಗೆ ಎಳ್ನೀರು, ಒಂದು ನಿಂಬೆಹಣ್ಣು ಮತ್ತು ಕೆಂಪು ಕಲ್ಸಕ್ಕರೆನ ಬಳಸಿ ನೀವು ಎಷ್ಟೋ ದಿವಸದಿಂದ ವಾಸಿ ಆಗದೇ ಇರ್ತಕ್ಕಂಥ ಕೆಮ್ಮನ್ನು ನಿವಾರಣೆ ಮಾಡ್ಕೊಬೋದು. ಒಂದು ಬಟ್ಲಿಗೆ ನೀವು ಈ ಒಂದು ಎರಡು ಎಳ್ನೀರನ್ನ ತೆಗೆದು ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ನೀವು ಒಂದು ನಿಂಬೆಹಣ್ಣನ್ನು ಹಿಂಡ್ಕೋಬೇಕಾಗತ್ತೆ. ಮತ್ತು ಒಂದೆರಡು ಸ್ಪೂನು ಕೆಂಪು ಕಲ್ಸಕ್ಕರೆನ ಹಾಕಿದ್ರೆ ನಿಮಗೆ ಇದು ರೆಡಿ ಆಗಿಬಿಡುತ್ತೆ. ನಿಮಗೆ ಕೆಮ್ಮಿ ಕೆಮ್ಮಿ ಶ್ವಾಸಕೋಶ ಎಲ್ಲ ನೋಯ್ತಾ ಇರುತ್ತೆ. ಮತ್ತು ಎಷ್ಟೇ ನಿಮಗೆ ಏನೇ ಮೆಡಿಸನ್ಸ್ ತೊಗೊಂಡ್ರು ನಿಮಗೆ ಕೆಮ್ಮು ವಾಸಿನೇ ಆಗ್ತಾ ಇರಲ್ಲ. ಎದೆಯೆಲ್ಲ ನೋವು ಬಂದುಬಿಡುತ್ತೆ ಕೆಮ್ಮಿ ಕೆಮ್ಮಿ. ಆ ಥರ ಒಣ ಕೆಮ್ಮಿರುತ್ತೆ, ತುಂಬ ಕೆಮ್ತಾ ಇರ್ತೀರ. ಆವಾಗ ಇದು ನಮಗೆ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಇದು ನನಗೂ ಒಂದು ಸತಿ ಕೆಮ್ಮು ಬಂದುಬಿಟ್ಟಿತ್ತು, ಏನೇ ಆದರೂ ವಾಸಿನೇ ಆಗ್ತಿರಲಿಲ್ಲ. ಆವಾಗ ನಮ್ಮಮ್ಮ ಈ ರೀತಿ ಮಾಡಿಕೊಟ್ರು. ಎಳ್ನೀರಿಗೆ ಕೆಂಪು ಕಲ್ಲು ಸಕ್ಕರೆ ಹಾಕಿ ಒಂದು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿ ಒಂದು ಏಳು ದಿವಸ, ಅಷ್ಟೊತ್ತಿಗೆ ವಾಸಿ ಆಗುತ್ತೆ ಅಂತ ಹೇಳಿದ್ರು. ಇದೇ ರೀತಿ ನಾನೊಂದು ವಾರ ಕುಡಿಯೋ ಅಷ್ಟೊತ್ತಿಗೆ ಅದನ್ನು ಕುಡಿದ ತಕ್ಷಣವೇ ಕೆಮ್ಮಿದ್ದು ನೋವೆಲ್ಲ ಹೊರಟೋಗ್ತಿತ್ತು ಮತ್ತು ಸಂಪೂರ್ಣವಾಗಿ ಗುಣ ಆಯಿತು. ಈ ರೀತಿ ನಿಮಗೇನಾದರೂ ತುಂಬ ಒಣ ಕೆಮ್ಮಿಂದ ಬಾಡಿ ಹೀಟಾಗಿ ಕೆಮ್ಮು ಬಂದಿದ್ದರೆ ಈ ಉಪ್ ಈ ರೆಮಿಡಿನ ಮನೆಯಲ್ಲಿ ಮಾಡ್ಕೊಂಡು ಕುಡೀರಿ, ನಿಮಗೆ ಶೀಘ್ರದಲ್ಲಿ ಪರಿಹಾರ ಆಗುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಮಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟೂ ಈ ಬೇಸಿಗೆಯಲ್ಲಿ ಆರ್ಟಿಫಿಷಿಯಲ್ ಡ್ರಿಂಕ್ಸ್ನ ಕುಡಿಯೋದು ಬಿಟ್ಟು ಈ ಥರ ನೈಸರ್ಗಿಕವಾಗಿ ಸಿಗುವಂಥ ಎಳ್ನೀರನ್ನ ಕುಡೀರಿ. ದೇಹನ ತಂಪಾಗಿಟ್ಕೊಳ್ಳಿ, ಆರೋಗ್ಯವಾಗಿರಿ. ಯಾವಾಗ್ಲೂ ನಾವು ನಮ್ಮ ಪ್ರಕೃತಿ ದತ್ತವಾದಂಥ ಪದಾರ್ಥಗಳನ್ನ ಸೇವಿಸಿ ಬದುಕಬೇಕು. Thank you.